ಏನಪ್ಪಾ ಅಂದ್ರೆ ನಾವು ಇಷ್ಟಪಟ್ಟು ಮಾಡ್ಬೇಕು ಸರ್. ಸುಮ್ನೆ ಏನೋ ಹೇಳಿದಾರೆ, ಈಗ ಯೂಟ್ಯೂಬ್ ಅಲ್ಲಿ ಹೇಳಿದ್ರು ಅಥವಾ ಆಚೆ ಅವ್ರು ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ದುಡ್ಡು ಬರುತ್ತೆ ಅಂತ ಮಾಡಬಾರ್ದು ಸರ್. ನಾವು ಇಷ್ಟಪಟ್ಟು ನಾನು ಮಾಡೇ ಮಾಡ್ತೀನಿ, ಅದ್ರಲ್ಲಿ ಸಕ್ಸಸ್ ಕಾಣ್ತೀನಿ ಅಂತ ಹೋಗ್ಬೇಕು ಸರ್. ಒಂದೇ ಸರಿ ದುಡ್ಡು ಬರಲ್ಲ ಸರ್. ಯಾವಾಗ್ಲೂ ನಾನೊಂದು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಯಾರು ದುಡ್ಡಿನ ಹಿಂದೆ ಹೋಗ್ಬಾರ್ದು, ಕೆಲ್ಸದಿಂದ ಹೋಗಿ. ಕೆಲ್ಸದಿಂದ ಹೋದ್ರೆ ತಂತಾನೆ ದುಡ್ಡು ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಯಾರೇ ಆಗ್ಲಿ ಸ್ಟಾರ್ಟಿಂಗು ಸ್ವಲ್ಪ ಅನುಭವ ಇಲ್ಲ ಅಂದ್ರೆ ದೊಡ್ಡ ಮರಿನೇ ತರ್ಬೇಕು ಸರ್.
ಹಾಂ
ಒಂದು ನಾಲ್ಕು ತಿಂಗಳು, ನಾಲ್ಕೂವರೆ ಐದು ತಿಂಗಳು ಮರಿನೇ ತಗೋಬರೋದು. ನಾನು ಅದೇ ಅದೇ ತರ ಮರಿ ತಗೋಬರೋದು ಸರ್. ನಾನು ಯಾರು ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ಮಾರ್ಕೆಟ್ ಅಲ್ಲಿ ನುಗ್ಗಿ ಮಾಡ್ತೀನಿ ಅನ್ನೋ ಧೈರ್ಯ, ಆತ್ಮಸ್ಥೈರ್ಯ ನಮಗಿರ್ಬೇಕು ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ರಾಂಪುರದ ಬಳಿ ಇರುವ ಬೊಮ್ಮಕ್ಕನಹಳ್ಳಿಯಲ್ಲಿ ಇರುವ ಶ್ರೀ ದುರ್ಗಾ ಫಾರ್ಮ್ನ ಮಾಲೀಕರಾದ ಕವಿತಾ ಮೇಡಮ್ ಅವರ ಒಂದು ಯಶಸ್ಸಿನ ಕಥೆಯನ್ನು ಹೇಳುತ್ತೇನೆ. ಇವರು ಎಂ ಎ ಓದಿದ್ದರೂ ಸಹ ಕುರಿ, ಕೋಳಿ, ಹಸು ಸಾಕಾಣಿಕೆಯಲ್ಲಿ ಜೀವನದ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ಹಾಗೆ ರೈತ ಬಾಂಧವರೇ, ಇವರ ಒಂದು ಫಾರ್ಮ್ನಲ್ಲಿ ಬಕ್ರೀದ್ಗೆ ಬೇಕಾಗುವಂತಹ ಕುರಿ ಹಾಗೂ ಮೇಕೆಗಳು ಸಹ ಲಭ್ಯ ಇದ್ದಾವೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಬನ್ನಿ, ತಡ ಮಾಡದೆ ಈ ವಿಡಿಯೋನ ಶುರು ಮಾಡೋಣ.
ಓಕೆ ಸರ್, ನನ್ನ ಹೆಸರು ಕವಿತಾ ಅಂತ. ಆ, ನಾವು ಇಲ್ಲಿ ಶ್ರೀ ದುರ್ಗಾ ಫಾರ್ಮಲ್ಲಿ ನಾ ಮೈಸೂರು ನಾಟಿ ಕೋಳಿ ಮಾಡಿದ್ದೀವಿ, ಹಸು ಮಾಡಿದ್ದೀವಿ, ಕುರಿ ಕೋಳಿಗಳು ಕುರಿಗಳು ಅದರಲ್ಲಿ ಮತ್ತೆ ಮೇಕೆ ಸಿರೋಹಿ ಇದೆ, ಮತ್ತೆ ಬೀಟಲ್ ಕ್ರಾಸ್ ಇದೆ, ಅಂತ ಮಾಡಿದ್ದೀವಿ ಸರ್.
ಹಾಂ ಮೇಡಮ್. ಓಕೆ ಮೇಡಮ್, ಈಗ ಕುರಿ ಸಾಕಾಣಿಕೆಯಲ್ಲಿ ಯಾವ್ಯಾವ ತಳಿಯ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಮೇಡಮ್ ನೀವು?
ನಮ್ಮಲ್ಲಿ ಕೆಂಗುರಿ ಇದೆ ಸರ್. ಇದು ಕೆಂಗುರಿ, ಇದು ಹಮ್ಮಿನಗಡೆಳಗ, ಹಾ ಅದು ಸಿರೋಹಿ ಇದೆ, ಸಿರೋಹಿ ಇದೆ.
ಹಾಂ, ಅಮೀನ್ಗಡೆ ಒಳಗೆ ಮೇಡಮ್. ಶಿರೋಹಿ ಮೇಕೆ ಇದೆ,
ಆ ಕಡೆ ಬೀಟಲ್ ಕ್ರಾಸಿಂಗ್ ಇದೆ ಸರ್, ಅದು ಕ್ರಾಸಿಂಗ್ಸ್ ಇಲ್ಲ ಎರಡು ಇದೆ.
ಬೀಟಲ್ ಇದೆ. Okay madam. Madam, ಈಗ ನಿಮಗೆ ಕುರಿ ಸಾಕಾಣಿಕೆ ಮಾಡೋದಕ್ಕೆ ಸ್ಫೂರ್ತಿ ಮೇಡಮ್ ಅಥವಾ ಕಾರಣ?
ಹಾ ಸರ್, ಆ ಸ್ಫೂರ್ತಿ ಅಂದ್ರೆ ಇದು ಒಂಥರ ಫ್ಯಾಷನ್ ಸರ್. ಇದು ಲಾಕ್ ಡೌನ್ ಟೈಮಲ್ಲಿ ಎಲ್ಲ ಮನೇಲೇ ಇದ್ವಲ್ಲ, ಅವಾಗ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ವಿ.
ಹಾಂ ಮೇಡಮ್.
ಮತ್ತೆ ನನ್ನ ಹಸ್ಬೆಂಡಿಗೂ ಸಹ ತುಂಬಾ ಇಂಟ್ರೆಸ್ಟ್ ಇತ್ತು. ಮತ್ತೆ ನಾವು ಟ್ರೈನಿಂಗ್ ತಗೋಬೇಕು, ಏನಾದ್ರೂ ಮಾಡೋಣ, ಬೇರೆದು ಡಿಫ್ರೆಂಟ್ ಮಾಡ್ಬೇಕು ಅನ್ಕೊಂಡ್ವಿ. ಅವಾಗ ಮತ್ತೆ ಅಷ್ಟೊತ್ತಿಗೆ ಟ್ರೈನಿಂಗ್ ಬಳ್ಳಾರಿಲಿ ಅಲ್ಲಿ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಟ್ರೈನಿಂಗ್ ಇತ್ತು ಲಾಕ್ ಡೌನ್ ಟೈಮಲ್ಲಿ. ಮತ್ತೆ ಅಲ್ಲಿ ಒಂದು ಟ್ರೈನಿಂಗ್ ತಗೊಂಡ್ವಿ. ಆಮೇಲೆ ನನ್ಗೂ ಸ್ವಲ್ಪ ನಾವು ಹಳ್ಳಿಯವರಾಗಿರೋದ್ರಿಂದ, ನಾವು ನಮ್ಮ ತಾಯಿ ಮನೆ ಬಂದು ಹಾಸನ್ ಡಿಸ್ಟಿಕ್ಕು ನಮ್ದು, ಹಂಗಾಗಿ ನನ್ಗೆ ಸ್ವಲ್ಪ ಎಲ್ಲದ್ರಲ್ಲೂ ಇಂಟ್ರೆಸ್ಟ್ ಇತ್ತಲ್ಲ.
ಹಾಂ ಮೇಡಮ್.
ಮತ್ತೆ ನನ್ನ ಹಸ್ಬೆಂಡು ನೀನೇ ಮಾಡು, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಸರ್. ಇದಕ್ಕೆಲ್ಲ ಸ್ಫೂರ್ತಿ ಅಂದ್ರೆ ನನ್ನ ಹಸ್ಬೆಂಡ್.
ಓಕೆ ಮೇಡಮ್, ಈಗ ಕುರಿ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಾಗ ಯಾವ ತಳಿ ಸ್ಟಾರ್ಟ್ ಯಾವ ತಳಿಯಿಂದ ನೀವು ಶುರು ಮಾಡಿದ್ರಿ ಮತ್ತೆ ಯಾಕೆ ಶುರು ಮಾಡಿದ್ರಿ ಮೇಡಮ್ ಆ ತಳಿಯಿಂದ?
ಸರ್, ನಾವು ಸ್ಟಾರ್ಟಿಂಗು ನಾವ್ ಯಾವುದೇ ಒಂದು ಬಿಸ್ನೆಸ್ನೇ ಆಗ್ಲಿ ಏನೇ ಆಗ್ಲಿ ಸ್ಟಾರ್ಟ್ ಮಾಡ್ಬೇಕು ಅಂದಾಗ ನಮ್ಮಲ್ಲಿ ನಮ್ಮ ಈ ಒಂದು ನಾವಿರ್ತಕ್ಕಂಥ ಪ್ಲೇಸ್ ಅಲ್ಲಿ ಯಾವುದು ಓಡುತ್ತೆ ಅದನ್ನ ನಾವು ಟ್ರೈ ಮಾಡ್ಬೇಕು ಸರ್. ನಮ್ಗೆ ಇಲ್ಲಿ ಇಲ್ಲಿ ಸಾಮಾನ್ಯವಾಗಿ ಲೋಕಲ್ ಅಲ್ಲೆಲ್ಲ ಏನಪ್ಪಾ ಅಂದ್ರೆ ಕೆಂಗೂರಿನೇ ಜಾಸ್ತಿ ಚೆನ್ನಾಗಿ ಸೇಲ್ಸ್ ಆಗೋದು.
ಹೌದು ಮೇಡಮ್.
ಹಂಗಾಗಿ ನಾವು ಕೆಂಗೂರಿ ಮತ್ತೆ ಅಮೀನಗಡ ಅದೇ ಎರಡು ಸೆಲೆಕ್ಟ್ ಮಾಡ್ಕೊಂಡ್ವಿ ಸರ್.
ಓಕೆ ಮೇಡಮ್.
ಈಗ ಮರಿಗಳನ್ನ ನೀವು ಎಲ್ಲಿಂದ ತಂದಿದ್ದು ಮೇಡಮ್?
ನಾವು ಫಸ್ಟ್ ಬ್ಯಾಚು ಸಿನ್ನೂರಿಂದ ತಗೊಂಡ್ ಬಂದ್ವಿ ಸರ್. ಆಮೇಲೆ ಸಿನ್ನೂರು, ಕುಂಕುಂಪಲ್ಲೆ ಆ ಕಡೆಯಿಂದಾನೇ ತಗೊಂಡ್ ಬರ್ತೀವಿ ಸರ್.
ಮೇಡಮ್, ಈಗ ಕುರಿ ಸಾಕಾಣಿಕೆಯಲ್ಲಿ ನಿಮ್ಮ ಒಂದು ದಿನಚರಿ ಯಾವ ತರ ಶುರು ಆಗುತ್ತೆ ಮೇಡಮ್?
ಬೆಳಗ್ಗೆ ನಾವು ಬೆಳಗ್ಗೆ ಮಾರ್ನಿಂಗ್ ಎದ್ದು ಒಂದು ಸೆವೆನ್ ಸೆವೆನ್ ಓ ಕ್ಲಾಕಿಗೆಲ್ಲ ಫೀಡ್ ಫೀಡಿಂಗ್ ಹಾಕ್ತೀವಿ.
ಹಾಂ ಮೇಡಮ್.
ಸ್ಟಾರ್ಟಿಂಗ್ ಎಲ್ಲ ಎದ್ದು ಬಂದ ತಕ್ಷಣ ನೋಡ್ತೀವಿ. ಫೀಡ್ ತಂದ ತಕ್ಷಣ ಎಲ್ಲ ಎದ್ರೆ ಎಲ್ಲ ಆರಾಮ ಇದೆ ಅಂತ, ಹೆಲ್ತಿ ಆಗಿದೆ ಅಂತ.
ಹಾಂ ಮೇಡಮ್.
ಯಾವ್ದಾರ ಮಲ್ಕೊಂಡಿದ್ರೆ ಅದನ್ನ ನೋಡ್ತೀವಿ, ಅದಕ್ಕೆ ಏನಾದ್ರು ಫೀವರ್ ಇದೆಯಾ ಅಂತ ಎಲ್ಲ ಟೆಸ್ಟ್ ಮಾಡ್ತೀವಿ. ಎಲ್ಲ ಎಲ್ಲ ನಾರ್ಮಲ್ ಇದೆ ಅಂದ್ರೆ ಸ್ವಲ್ಪ ಇದು ಫುಡ್ ಎಲ್ಲ.
ಓಕೆ. ಸೊ ಈಗ ವ್ಯಾಕ್ಸಿನೇಷನ್ ಬಗ್ಗೆ ಆವಾಗಲೇ ಹೇಳಿದೆ ಮೇಡಮ್ ನಿಮಗೆ, ಈ ಕುರಿ ಸಾಕಾಣಿಕೆಯಲ್ಲಿ ಆಗಿರಲಿ ಕೋಳಿ ಸಾಕಾಣಿಕೆಯಲ್ಲಿ ಆಗಿರಲಿ ನಮಗೆ ಮರಿಗಳು ಸಾಯದೆ ಉಳಿದ್ರೆ ಆಲ್ಮೋಸ್ಟ್ ನಮಗೆ ಪ್ರಾಫಿಟ್ ಅಂತಾನೆ ಹೇಳಿದ್ದೆ.
ಓಕೆ ಓಕೆ ಪ್ರಾಫಿಟ್ ಏನೆ. ಹೌದೌದು.
ಸೊ ಈಗ ನೀವು ಮುನ್ನೆಚ್ಚರಿಕಾ ಕ್ರಮ ಯಾವ ತರ ತಗೊಂಡ್ರಿ ಮೇಡಮ್, ರೋಗ ಬರದೇ ಇರೋ ತರ?
ಈಗ ಏನಿಲ್ಲ ಸರ್, ನಾವು ಸಂತೆಯಿಂದ ತಂದ ತಕ್ಷಣ ಕುರಿಗಳನ್ನ ನಾವು ಸಂತೆಯಿಂದಾನೇ ತಗೊಬರೋದಲ್ಲ. ಸಂತೆಯಿಂದ ತಗೊಬಂದ ತಕ್ಷಣ ಸ್ವಲ್ಪ ವೆದರ್ ನೋಡ್ತೀವಿ. ವೆದರು ತುಂಬಾ ಕೂಲ್ ಇತ್ತು ಅಥವಾ ನಾವು ಸಂಜೆ ಫೈವ್ ಓ ಕ್ಲಾಕ್ ಹಂಗೇನಾರ ಆಯ್ತು ಅಂದ್ರೆ ಸ್ನಾನ ಮಾಡ್ಸಲ್ಲ, ಅವನ್ನ ಒಂದ್ ಕಡೆ ಕ್ವಾರಂಟೈನ್ ಮಾಡ್ಬಿಡ್ತೀನಿ ಅವತ್ತು.
ಹಾಂ ಮೇಡಮ್.
ಮಾರ್ನೆ ಬಂದ ತಕ್ಷಣ ಹಿಂಗೆ ಸ್ವಲ್ಪ ಬಿಸಿಲೆಲ್ಲ ಇತ್ತು ಅಂದ್ರೆ ಒಂದ್ಸರಿ ಸ್ನಾನ ಮಾಡಿಸ್ಬಿಡ್ತೀವಿ ಸರ್. ಅದ್ರ ಮೇಲೆ ನೀರ್ ಬಿದ್ರೆ ಒಂದು ನಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಅದು ರೋಗಗಳು ಅಲ್ಲೇ ಹೋದ್ ಲೆಕ್ಕ ಆಗ್ಬಿಡುತ್ತೆ. ಆಮೇಲೆ ಏನ್ ಮಾಡ್ಬಿಡ್ತೀವಿ, ಒಂದು ಟೂ ಡೇಸ್ ತ್ರೀ ಡೇಸ್ ನಾವು ಅದಕ್ಕೆ ಏನು ಕೊಡಲ್ಲ ಸರ್. ಅಂದ್ರೆ ಮಾಮೂಲಿ ಒಳ್ಳೆ ಅಲ್ಲಿ ಅಲ್ಲಿ ಏನ್ ಫುಡ್ ಅಲ್ಲಿ ಯಾವ ಕಡೆಯಿಂದ ತಂದಿರ್ತೀವೋ ಅಲ್ಲಿದನ್ನ ಫುಡ್ನ ನಾವೇ ಹಂಗೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಈ ಫುಡ್ ಇದು ಸೆಟ್ ಆಗ್ಬಹುದು ಅಂತ.
ಹಾಂ
ಆಲ್ಮೋಸ್ಟ್ ಶೇಂಗಾ ಒಟ್ಟು ಎಲ್ಲಕ್ಕೂ ಸೆಟ್ ಆಗುತ್ತೆ, ಎಲ್ಲ ಕಡೆನೂ ಕೊಟ್ಟಿರ್ತಾರೆ. ನಾವು ಜಾಸ್ತಿ ಫುಡ್ ಕೊಡೋದಿಲ್ಲ ಸ್ಟಾರ್ಟಿಂಗ್ ಒಂದು ತ್ರೀ ಡೇಸ್.
ಹಾಂ
ಆ ಫುಡ್ನ ಅದು ಯಾವ್ದು ಇಷ್ಟಪಡುತ್ತೋ ಅಂತ ಫುಡ್ನ ಮಾತ್ರ ಸ್ವಲ್ಪ ಲಿಮಿಟೆಡ್ ಫುಡ್ಡೇ ಕೊಡ್ತೀವಿ ಒಂದು ತ್ರೀ ಡೇಸ್. ಅದಾದ್ಮೇಲೆ ಡಿವಾರ್ಮಿಂಗ್ ಮಾಡ್ತೀವಿ ಸರ್.
ಓಕೆ
ಡಿವಾರ್ಮಿಂಗ್ ಮಾಡಾದ್ಮೇಲೆ ಅದು ಅಂದ್ರೆ ಏನಾದ್ರೂ ಇದು ಹುಳಗಳೆಲ್ಲ ಇದ್ರೆ ಇದಾಗುತ್ತೆ. ಆಮೇಲೆ ಒಂದು ಡಿವಾರ್ಮಿಂಗ್ ಮಾಡ್ಕೊಂಡು ಒಂದು ಫೈವ್ ಡೇಸ್ ಆದ್ಮೇಲೆ ಲಿವರ್ ಟಾನಿಕ್ ಹಾಕ್ಬಿಡ್ತೀವಿ. ಲಿವರ್ ಟಾನಿಕ್ ಒಂದು ಫೈವ್ ಡೇಸ್ ಹಾಕ್ತೀವಿ ಸರ್.
ಮೇಡಮ್, ಈಗ ನೀವು ತರ್ಬೇಕಾದ್ರೆ ಎಷ್ಟು ತಿಂಗಳು ಮರಿಗಳನ್ನ ತರ್ತೀರಿ ಮೇಡಮ್?
ನಾವು ಅಲ್ರ ಯಾರೇ ಆಗ್ಲಿ ಸ್ಟಾರ್ಟಿಂಗು ಸ್ವಲ್ಪ ಅನುಭವ ಇಲ್ಲ ಅಂದ್ರೆ ದೊಡ್ಡ ಮರಿನೇ ತರಬೇಕು ಸರ್.
ಹಾಂ
ಒಂದು ನಾಲ್ಕು ತಿಂಗಳು, ನಾಲ್ಕೂವರೆ, ಐದು ತಿಂಗಳು ಮರಿನೇ ತಗೋಬರೋದು. ನಾನು ಅದೇ ಅದೇ ತರ ಮರಿ ತಗೋಬರೋದು ಸರ್ ನಾನು.
ಓಕೆ. ನೀವು ಇಲ್ಲಿ ಎಷ್ಟು ತಿಂಗಳು ಸಾಕ್ತೀರಿ ಮೇಡಮ್ ಶೆಡ್ಡಲ್ಲಿ?
ನಾನು ಬಕ್ರೀದ್ ಬ್ಯಾಚು ಅಂದ್ರೆ ಒಂದು ಎಂಟು ತಿಂಗಳು ವರ್ಷ ಆಗಿರ್ಬೇಕು ಅವರಿಗೆ, ಹಲ್ಲು ಆಗಿರ್ಬೇಕಲ್ಲ, ಹಂಗಾಗಿ ಎಂಟು ತಿಂಗಳು ಒಂಬತ್ತು ತಿಂಗಳು ಆಗುತ್ತೆ ಸರ್.
ಹಾಂ ಮೇಡಮ್. ಮೇಡಮ್, ಬಕ್ರೀದ್ಗೆ ಅಂತಾನೆ ಅಮೀನ್ಗಡದ ಎಳಗಾನೆ ಫೇಮಸ್ ಜಾಸ್ತಿ, ಅದಕ್ಕೆ ಸಾಕ್ತಾರೆ. ಬಟ್ ನೀವು ಇಲ್ಲಿ ಕೆಂಗುರಿನೂ ಬಕ್ರೀದ್ಗೆ ಅಂತಾನೆ ಸಾಕಿರೋದ ಮೇಡಮ್?
ಹೌದೌದು ಸರ್. ಆ ಬಕ್ರೀದಿಗೆ ಅಂತಾನೆ ಸಾಕಿದೀವಿ ಸರ್. ನಮ್ಮ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಬಳ್ಳಾರಿ ಈ ರಾಂಪುರ ಇದೆಯಲ್ಲ, ರಾಂಪುರದಿಂದ ಈ ಕಡೆ ಹೋದಂಗೆ ಚಿತ್ರದುರ್ಗ, ಚಳ್ಳಕೆರೆ ಈ ಕಡೆ ಹೋದಂಗೆಲ್ಲ ಸ್ವಲ್ಪ ಕರಿ ಕುರಿನ ಲೈಕ್ ಮಾಡ್ತಾರೆ.
ಹಾಂ ಮೇಡಮ್.
ನಮ್ ಬಳ್ಳಾರಿ ಈ ಸೈಡ್ ಹೋದಂಗೆ ಏನ್ ಮಾಡ್ತಾರೆ, ಅಮ್ಮಿಂಗಡ ಆ ಕೆಂಗೂರಿನ ಲೈಕ್ ಮಾಡ್ತಾರೆ. ಹಂಗಾಗಿ ನಾನು ಎರಡು ಪರ್ಪಸ್ಸಿಗೂ ಯೂಸ್ ಮಾಡ್ತೀನಿ ಸರ್.
ಓಕೆ, ಈಗ ಫೀಡಿಂಗ್ ಎಲ್ಲ ಯಾವ ಥರ ಪ್ಲಾನ್ ಮಾಡ್ಕೋತೀರಿ ಮೇಡಮ್ ಇದಕ್ಕೆ? ಬರೀ ನೇಪೇರ್ ಬಿಟ್ಟು ಬೇರೆ ಏನಾರು ಹಾಕಿ?
ಇಲ್ಲ ಇಲ್ಲ ಸರ್, ನಾನು ಇದು ಮಾರ್ನಿಂಗ್ ಬಂದು ಆ ನಾನು ಮೆಕ್ಕೆಜೋಳ, ಶೇಂಗಾ ಹಿಂಡಿ, ಸೋಯಾ ಇವು ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಅದು ಬಾಡಿ ವೆಯ್ಟ್ ಪ್ರಕಾರ ಕೊಡ್ತಾ ಹೋಗ್ತೀನಿ ಸರ್.
ಹಾಂ ಮೇಡಮ್.
ಇವಾಗ ಒಂದು ಬಾಡಿ ಈಗ ಒಂದು ನಲ್ವತ್ತು ಕೆ ಜಿ ಇದೆ ಅಂತ ಅಂದ್ರೆ ಅದಕ್ಕೆ ಒಂದು ಬೆಳಗ್ಗೆ ಸಂಜೆ ಟೂ ಟೈಮ್ಸ್ ಕೊಡ್ತೀನಿ ನಾನು ಡ್ರೈ ಇದು ಕಾಳುಗಳನ್ನ ಬೆಳಗ್ಗೆ ಸಂಜೆಯಿಂದ ಸೇರಿಸಿ ನಾನು ಒಂದು ನಾನ್ನೂರು ಗ್ರಾಮ್ ಕೊಡ್ತೀನಿ.
ಹಾಂ ಮೇಡಮ್.
ಬೆಳಗ್ಗೆ ಒಂದು ಇನ್ನೂರು ಗ್ರಾಮ್, ಸಂಜೆ ಒಂದು ಇನ್ನೂರು ಗ್ರಾಮ್, ನಾನ್ನೂರು ಗ್ರಾಮ್ ಕೊಡ್ತೀನಿ ಬಾಡಿ ವೆಯ್ಟ್ ಪ್ರಕಾರ. ಆಮೇಲೆ ಒಂದು ಶೇಂಗಾ ಒಟ್ಟು ಕೊಡ್ತೀನಿ, ಆಮೇಲೆ ಒಂದು ಮೆಕ್ಕೆಜೋಳದ ಸೊಪ್ಪೆ ಇದೆಯಲ್ಲ ಅದು ಕೊಡ್ತೀನಿ, ಒಂದು ನೇಪಿಯರ್ ಕೊಡ್ತೀನಿ ಸರ್.
ಓಕೆ ಮೇಡಮ್, ಈಗ ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ಕೋತೀರಿ ಮೇಡಮ್?
ಆ ಮಾರ್ಕೆಟಿಂಗು ಬಂದು ನಮಗೆ ನಾನು ಲಾಸ್ಟ್ ಇಯರ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಲಾಸ್ಟ್ ಇಯರ್ ಮಾರ್ಕೆಟ್ ಹೇಗೆ ಮಾಡಬೇಕು ಅನ್ನೋದು ಸ್ವಲ್ಪ ಸ್ಟಾರ್ಟಿಂಗ್ ಭಯ ಆಯ್ತು.
ಹಾಂ ಮೇಡಮ್. ಹಾಂ ಮೇಡಮ್.
ಆ ನಾನು ಬಂದ್ ಹೆಂಗಪ್ಪ ಇಲ್ಲೇ ಬಂದು ಹೋಯ್ತಾರೋ ಇಲ್ಲ, ನಾನು ಲಾಸ್ಟ್ ಬರೀ ಒಂದು ಟ್ವೆಂಟಿ ಅಷ್ಟೇ ಮಾಡ್ಕೊಂಡಿದ್ದೆ, ಹೆಂಗ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದೆ.
ಹಾಂ ಮೇಡಮ್.
ಮತ್ತೆ ಇಲ್ಲಿ ಬಂದು ಬಂದು ಕೇಳ್ತಿದ್ರು, ಕೇಳೋರು ಮತ್ತೆ ಯಾರು ತಗೊಳ್ತಾ ಇರ್ಲಿಲ್ಲ.
ಹಾಂ ಮೇಡಮ್. ಹಾಂ
ಆ ಮತ್ತೆ ಒಬ್ರು ಬ್ರೋಕರ್ ಬಂದ್ರು, ಬ್ರೋಕರ್ ಬಂದು ಏನ್ ಮಾಡಿದ್ರು, ಎಲ್ಲ ಸಾರ ಸೆಟ್ ಕೊಟ್ಬಿಡಿ ಅಂದ್ರು. ಬಟ್ ಅವ್ರು ಕೇಳಿದ್ದು ಒಳ್ಳೆ ರೇಟೇ ಇತ್ತು.
ಹಾಂ ಮೇಡಮ್.
ಅವ್ರು ಕೇಳಿದ್ದು ನನ್ಗೆ ನಾನ್ ಅನ್ಕೊಂಡಿದ್ದು ರೇಟಿಗೆ ಕೇಳಿದ್ರು, ಬಟ್ ನಾನು ಕೊಡ್ಲಿಲ್ಲ. ಯಾಕಪ್ಪ ಅಂದ್ರೆ ನಾನು ಮಾರ್ಕೆಟಿಗೆ ಹೋಗಿ ಮಾರ್ಬೇಕು ಅನ್ನೋದು ನಂದು ಇದಿತ್ತು.
ಹಾಂ ಮೇಡಮ್.
ಮಾರ್ಕೆಟ್ ಅಲ್ಲಿ ಹೇಗ್ ಮಾಡ್ತಾರೆ, ಮಾರ್ಕೆಟ್ ಅಂದ್ರೆ ಏನು ಅಂತ ಮೇನ್ ಅದೇ ಕಾನ್ಸೆಪ್ಟ್ ಇಲ್ಲಿ. ನಾವ್ ಯಾವ್ದೇ ಒಂದ್ ಮಾಡಿದ್ರು ನಮ್ ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ನಾವು ಮಾಡಿದ್ದು ಸಕ್ಸಸ್ ಆಗಕ್ ಸಾಧ್ಯನೇ ಇಲ್ಲ. ನಾನೇನ್ ಮಾಡ್ದೆ, ಬೇಡ ನನ್ ಗ್ಲಾಸ್ ಆದ್ರೂ ಪರವಾಗಿಲ್ಲ, ಲಾಭ ಆದ್ರೂ ಪರವಾಗಿಲ್ಲ, ನಾನು ಈ ಸರಿ ಮಾರ್ಕೆಟ್ ಅಲ್ಲೇ ಮಾರ್ಬೇಕು ಅಂತ ಏನ್ ಮಾಡ್ದೆ, ಬಕ್ರೀದ್ ದಿನ ಒಂದ್ ಮಂತ್ ಇದೆ ನನಗೆ ಲಾಸ್ಟ್ ಈ ಮಂತ್ ಅಲ್ಲೇ, ಈ ಮಂತಿಗೆ ಏನ್ ಮಾಡ್ದೆ, ನಾನು ವೀಕ್ಲಿ ವೀಕ್ಲಿ ಒಂದೊಂದು ಫೈವ್ ಫೈವ್ ನ ತಗೊಂಡ್ ಹೋಗ್ತಿದ್ದೆ ಮಾರ್ಕೆಟಿಗೆ.
ಹೌದು ಮೇಡಮ್. ಹಾಂ ಮೇಡಮ್.
ಇಲ್ಲೇ ನಮಗೆ ರಾಂಪುರ ನಿಯರ್ ಇರೋದ್ರಿಂದ ಆ ಮಾರ್ಕೆಟ್ ಅಲ್ಲೇ ಹೋಗಿ ಮಾರಿದ್ದು ಸರ್. ನಾನು ಅದ್ರಲ್ಲಿ ಇದ್ರಲ್ಲೇ ಎಸ್ಪೆಷಲಿ ಮಹಿಳೆಯರಿಗೆ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಮಾರ್ಕೆಟ್ ಅಂದ್ರೆ ಏನೋ ಭಯ, ಅಯ್ಯೋ ಅಲ್ಲ ಹಂಗೆ ಬರೀ ಜೆಂಟ್ಸೇ ಬಂದಿರ್ತಾರೆ ಅನ್ನೋದು ಕಾನ್ಸೆಪ್ಟ್ ನ ಬಿಟ್ಬಿಡ್ಬೇಕು ಸರ್. ಪ್ರತಿಯೊಬ್ರು ನಾನು ಅಲ್ಲಿ ಮಾರ್ಕೆಟ್ ಅಲ್ಲಿ ಲಾಸ್ಟ್ ಇಯರ್ ನೀವು ಸಾಮಾನ್ಯವಾಗಿ ಈ ಸರಿ ಏನಾರು ಹೋದ್ರೆ ನೋಡಿ, ಒಂದು ಒಂದ್ ಎರಡರಿಂದ ಮೂರ್ ಲಕ್ಷ ಜನ ಮಾರ್ಕೆಟ್ ಅಲ್ಲಿ ಇದ್ರು. ಅದ್ರಲ್ಲೆಲ್ಲ ಬರೀ ಜೆಂಟ್ಸೇ ಇದ್ದಿದ್ದು, ನಾನು ಒಬ್ಳೆ ಲೇಡೀಸ್ ಇದ್ದಿದ್ದು. ಅಷ್ಟು ಮಾರ್ಕೆಟ್ ಯಾರ್ ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ಮಾರ್ಕೆಟ್ ಅಲ್ಲಿ ನುಗ್ಗಿ ಮಾಡ್ತೀನಿ ಅನ್ನೋ ಧೈರ್ಯ, ಆತ್ಮಸ್ಥೈರ್ಯ ನಮಗಿರ್ಬೇಕು ಸರ್. ಮಾರ್ಕೆಟ್ ಅಮ್ಮಿಂಗಡಿಗಾಗ್ಲಿ ನಾನು ಇದು ಕುಂಕುಪಲ್ಲೆ ಆಗ್ಲಿ ಸಿಂಧೂರಿಗಾಗ್ಲಿ ನಾನೇ ಹೋಗೋದು ಮಾರಿ ಸೆಲೆಕ್ಟೆಡ್ಗೆ, ನನ್ನ ಹಸ್ಬೆಂಡ್ ಜೊತೆಗೆ ನಾನೇ ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ ತಗೋಬರ್ತೀನಿ ಸರ್.
ಓಕೆ ಮೇಡಮ್, ಈಗ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡಬೇಕು ಅನ್ನೋರಿಗೆ ನೀವು ಹೇಳುವಂಥ ಒಂದು ಕಿವಿ ಮಾತುಗಳು ಏನೇನು ಮೇಡಮ್?
ಆ ಏನಪ್ಪಾ ಅಂದ್ರೆ ನಾವು ಇಷ್ಟಪಟ್ಟು ಮಾಡ್ಬೇಕು ಸರ್. ಸುಮ್ನೆ ಏನೋ ಹೇಳಿದಾರೆ, ಈಗ ಯೂಟ್ಯೂಬ್ ಅಲ್ಲಿ ಹೇಳಿದ್ರು ಅಥವಾ ಆಚೆ ಅವ್ರು ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ, ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ದುಡ್ಡು ಬರುತ್ತೆ ಅಂತ ಮಾಡಬಾರ್ದು ಸರ್. ನಾವು ಇಷ್ಟಪಟ್ಟು ನಾನು ಮಾಡೇ ಮಾಡ್ತೀನಿ, ಅದ್ರಲ್ಲಿ ಸಕ್ಸಸ್ ಕಾಣ್ತೀನಿ ಅಂತ ಹೋಗ್ಬೇಕು ಸರ್. ಒಂದೇ ಸರಿ ದುಡ್ಡು ಬರಲ್ಲ ಸರ್. ಯಾವಾಗ್ಲೂ ನಾನೊಂದು ಹೇಳೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಯಾರು ದುಡ್ಡಿನ ಹಿಂದೆ ಹೋಗ್ಬಾರ್ದು, ಕೆಲ್ಸದಿಂದ ಹೋಗಿ. ಕೆಲ್ಸದಿಂದ ಹೋದ್ರೆ ತಂತಾನೆ ದುಡ್ಡು ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ನನಗೆ ಅಷ್ಟೇ ಹಂಗೆ ಆಗಿದ್ದು. ನಾನು ಸ್ಟಾರ್ಟಿಂಗ್ ಬಂದಾಗ ಒಂದ್ ವರ್ಷ ನನ್ಗೆ ಏನೂ ಲಾಭ ಅನ್ನೋದು, ಅಯ್ಯೋ ಏನಪ್ಪಾ ಇಷ್ಟು ಸುಮ್ನೆ ಕೆಲ್ಸಕ್ಕೆ ಹೋಗಿದ್ರೆ ಒಂದ್ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಬರೋದು, ಏನು ಬರ್ತಾ ಇಲ್ವಲ್ಲ ಅನ್ಕೊಂಡೆ. ಆಮೇಲೆ ಯಾವಾಗ ಕೋಳಿ ಸ್ಟಾರ್ಟ್ ಮಾಡಿದ್ನ, ನಾನು ಡೈಲಿ ಐನೂರು ರೂಪಾಯಿ ಕೋಳಿ ಮಾರ್ತಾ ಇದ್ದೀನಿ. ಮನೆಯಲ್ಲೇ ಕೂತ್ಕೊಂಡು ಇಲ್ಲೇ ಬಂದು ತೊಗೊಂಡೋಗ್ತಾರೆ. ಅದು ಒಂದು ಆರ್ಡರ್ ಕೊಟ್ಟು ಕೊಟ್ಟು ತೊಗೊಂಡೋಗ್ತಾರೆ. ಅಂದ್ರೆ ಒಂದನ್ನೇ ಮಾಡ್ಕೋಬೇಡಿ. ಈಗ ಕುರಿ ಅಂದ್ರೆ ಕಾಯ್ಬೇಕು, ಇದು ಫೋರ್ ಮಂತ್ಸ್ ತ್ರೀ ಮಂತ್ಸ್ ಇಲ್ದಲ್ಲೇ ನಮಗೆ ಸೇಲ್ಸಿಗೆ ಬರಲ್ಲ.
ಹಾಂ ಮೇಡಮ್.
ಹಂಗಾಗಿ ನಾವು ಅದಕ್ಕೊಂದಕ್ಕೊಂದು ಅದ್ರ ಜೊತೆ ಕುರಿ ಮಾಡ್ಕೊ ಕೋಳಿ ಮಾಡ್ಕೊಂಡೆ. ಕೋಳಿ ಆದ್ಮೇಲೆ ಇನ್ನ ಇನ್ನ ಡೈಲಿ ದುಡ್ಡು ಬೇಕು ಅಂತ ಹೇಳಿಬಿಟ್ಟು ಹಸು ಮಾಡ್ಕೊಂಡಿದ್ದೀನಿ ಈಗ ಡೈಲಿ.
ಹಾಂ ಮೇಡಮ್.
ಹಸು ಹಸು ಇದೆ, ಎಚ್ ಎಫ್ ಹಸು ಇದೆ, ಅದು ಹಾಲು ಹಾಕ್ತೀನಿ ಡೈಲಿ ಹದಿನೈದು ಲೀಟರ್ ಹಾಲು ಹಾಕ್ತೀನಿ. ಹದಿನೈದು ಲೀಟ್ರಲ್ಲಿ ಒಂದ್ ಏಳುವರೆ ಲೀಟರ್ ಹಸುಗೆ ಹೋದ್ರು ಇನ್ನು ಏಳುವರೆ ಲೀಟರ್ ಅಮೌಂಟ್ ನನಗೆ ಬರುತ್ತೆ ಹಂಗಾಗಿ
ಹಾಂ ಮೇಡಮ್.
ಮೇಡಮ್, ಈಗ ಇಲ್ಲಿ ಒಂದು ಕುರಿ ಶೆಡ್ ಇದೆ, ಪಕ್ಕದಲ್ಲೇ ಕೋಳಿನೂ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹೇಳಿ ಸರ್. ಹಾ ಹಾ
ಇದರಿಂದ ನಿಮಗೆ ಕುರಿಗಳ ಬೆಳವಣಿಗೆಗೆ ಏನು ಹೊಡೆತ ಬೀಳ್ತಾ ಇಲ್ವಾ ಮೇಡಮ್?
ಅಂದ್ರೆ ಇದು ನಾನು ಡೇ ಮಾತ್ರ ಬಿಡೋದು ಸರ್.
ಹಾಂ ಮೇಡಮ್.
ಕೋಳಿನ ಡೇ ಮಾತ್ರ ಬಿಡ್ತೀನಿ. ಡೇ ಬಿಡೋದ್ರಿಂದ ಏನಾಗುತ್ತೆ ಇದು ಅಂದ್ರೆ ಕುರಿ ಇದು ತಿಂದಿದ್ದು ಇಕ್ಕೆಲಿ ಕಾಳುಗಳು ಬರ್ಬೋದು, ಸರಿ ಡೈಜೆಷನ್ ಆಗದಲೆ, ಅಥವಾ ಫೀಡ್ ಹಾಕ್ಬೇಕಾದ್ರೆ ಆ ಫೀಡಿಂದ ಕೆಳಗಡೆ ಚೆಲ್ಬೋದು.
ಹಾಂ ಮೇಡಮ್.
ಮತ್ತೆ ಈ ಗೊಬ್ಬರ ಇದ್ರ ಗೊಬ್ಬರದಲ್ಲಿ ಹುಳಗಳು ಉತ್ಪತ್ತಿ ಆಗಿರುತ್ತೆ. ಅಂದ್ರೆ ಕೋಳಿಗೆ ಮೇಯ್ನ್ ಇಂಪ ಏನ್ ಫುಡ್ ಬೇಕಂದ್ರೆ ನಾವು ಆದಷ್ಟು ಹುಳ ಉಪ್ಪುಡೆಗಳ ತಿಂದಷ್ಟು ನಾಟಿ ಕೋಳಿ ಟೇಸ್ಟ್ ಬರುತ್ತೆ.
ಹಾಂ ಮೇಡಮ್. ಹೌದು ಮೇಡಮ್.
ಹಂಗಾಗಿ ಮತ್ತೆ ಫೀಡ್ ಕಾಸ್ಟು ನನಗೆ ಇದರಲ್ಲಿ ಒಂದು one twenty percent feed cost ಸಹ ಉಳಿದು ಬಿಡುತ್ತೆ ಸರ್. ನಾನು ಹೊರಗಡೆ ಹಾಕೋ ಅವಶ್ಯಕತೆನೇ ಇಲ್ಲ.
ಹಾಂ ಮೇಡಮ್.
ಡೇ ಮಾತ್ರ ಬಿಡ್ತೀನಿ, ನೈಟ್ ಎಲ್ಲ ಹಾಕ ಅಲ್ಲಿಗೆ ಹೋಗಿ ಶಿಫ್ಟ್ ಆಗ್ಬಿಡ್ತೇವೆ ಕೋಳಿಗಳೆಲ್ಲ.
ಓಕೆ, ಆ ಥರ ಏನು ಸಮಸ್ಯೆ ಏನು ಆಗಿಲ್ಲ ನಿಮ್ಗೆ?
ಆ ಏನ್ ಪ್ರಾಬ್ಲಮ್ ಏನಿಲ್ಲ ಸರ್. ಹೇಳ್ತಾರೆ ಎಲ್ಲರೂ ಹೊಟ್ಟೆಗೆ ಒಂದಕ್ಕೆ ಬಿಡ್ತೀರಾ ಅದು ಗಲೀಜು ಮಾಡುತ್ತೆ ಅಂತ. ಬಟ್ ನನ್ಗೆ ಇಲ್ಲಿವರೆಗೂ ಅಂತ ಸಮಸ್ಯೆ ಏನ್ ಬಂದಿಲ್ಲ ಸರ್. ನಾನು ನೈಟ್ ಅಷ್ಟೇನ್ ಬಿಡಲ್ಲ, ಡೇ ಮಾತ್ರ ಬಿಡ್ತೀನಿ.
ಓಕೆ ಮೇಡಮ್, ಈಗ ಸಾಮಾನ್ಯವಾಗಿ ಕುರಿ ಸಾಕಾಣಿಕೆ ಅಂದರೆ ಕುರಿ ಇಷ್ಟಕ್ಕೆ ತಂದ್ವಿ, ಇಷ್ಟಕ್ಕೆ ಮಾರಿದ್ವಿ, ಇಷ್ಟು ಲಾಭ ಅನ್ನೋ ಮೈಂಡ್ಸೆಟ್ಟೇ ಇರುತ್ತೆ. ಬಟ್ ಭಾಳಷ್ಟು ಜನಕ್ಕೆ ಏನಂದರೆ ನಾವು ಒಂದು ಕುರಿ ಗೊಬ್ಬರದಿಂದನೂ ಸಹ ದುಡ್ಡು ಮಾಡ್ಕೋಬೋದು ಅನ್ನೋ ನಾಲೆಡ್ಜ್ ಇರಲ್ಲ ಮೇಡಮ್.
ಹಾ ಹೌದೌದು.
ಆ ನೀವೇನಾದ್ರೂ ಆ ಥರದ್ದು ವ್ಯಾಪಾರ ಮಾಡ್ತಾ ಇದ್ದೀರಾ?
ಹಾ ಸರ್, ಇದ್ರಲ್ಲಿ ಏನಿಲ್ಲ, ನಮ್ಗೆ ಒಂದೇ ಒಂದು ಕುರಿಗಳಿಗೆ ಏನ್ ಗೊತ್ತಾ, ಅದ್ರ ಇಕ್ಕೆ ಬರುತ್ತಲ್ಲ, ಆದ್ರೆ ಇಕ್ಕೆ ಗೊಬ್ಬರ ನಮಗೆ ಅದು ನಮ್ಮ ಮೇವು ಪರ್ಚೆ ಅಂದ್ರೆ ನಮ್ಗೆ ಲ್ಯಾಂಡ್ ಇಲ್ಲ ಸರ್ ನನ್ಗಿದು.
ಹಾಂ ಮೇಡಮ್. ಹಾಂ ಮೇಡಮ್.
ಆ, ಬರೀ ನಾನು ಎಷ್ಟು ಇಷ್ಟೆಲ್ಲ ಮಾಡಿರೋದು ಒಂದು ಎಂಬತ್ತು ಕುರಿಗಳಿದೆ ನನ್ನ ಹತ್ರ, ಒಂದೂವರೆ ಸಾವಿರ ನಾಟಿ ಕೋಳಿ ಇದೆ, ಎರಡು ಹಸು ಇದೆ.
ಹಾಂ ಮೇಡಮ್. ಹಾಂ ಮೇಡಮ್.
ಇಷ್ಟಕ್ಕೆಲ್ಲ ನನ್ನ ಹತ್ರ ಬರೀ ಯೂಸ್ ಮಾಡ್ತಾ ಇರೋದು ನಾನು ನಾಲ್ಕೂವರೆ ಗುಂಟೆ ಜಾಗ ಅಷ್ಟೇನೆ.
ಹಾಂ ಮೇಡಮ್.
ನಾನೆಲ್ಲ ಹೊರಗಡೆಯಿಂದಾನೇ ಪರ್ಚೇಸ್ ಮಾಡಿ ಹಾಕೋದು. ಹಂಗಾಗಿ ಈ ಗೊಬ್ಬರ ಏನಿದೆಯಾ ಅದಕ್ಕೆ ನಾವು ಹಾಕ್ತಕ್ಕಂಥ ಡ್ರೈ ಇದು ಡ್ರೈ ಪೌಡ್ರಿಗೆ ನಮಗೆ ಮ್ಯಾನೇ ಸರಿ ಹೋಗ್ಬಿಡುತ್ತೆ ಸರ್.
ಹಾಂ ಹಾಂ
ನಾವು ಕೈಯಲ್ಲಿ ಹಾಕ್ಬೇಕಾಯ್ದು ಕಾಳುಗಳು, ಹಿಂಡಿಗಳು, ಮೆಕ್ಕೆಜೋಳ ಇಂಥದಕ್ಕೆ ನಾವು ಇದ್ ಮಾಡ್ಬೇಕಾಗುತ್ತೆ. ಇದ್ರ ಗೊಬ್ಬರದ್ರಿಂದ ನಮಗೆ ಅದು ಮೇವು ಕೊಂಡ್ಕೊಳ್ತೀವಲ್ಲ, ಅದು ಬಂದ್ಬಿಡುತ್ತೆ ಸರ್ ನಮಗೆ.
ಹಾಂ ಮೇಡಮ್. ಅದನ್ನು ಇಲ್ಲೇ ಬಂದು ತೊಗೊಂಡು ಹೋಗ್ತಾರಾ ಮೇಡಮ್?
ಹಾ ಸರ್, ಇಲ್ಲಿ ಪ್ಯಾಕ್ ಮಾಡಿಟ್ಟಿದ್ದೀನಿ ನೋಡಿ, ಒನ್ ಟ್ವೆಂಟಿ ರುಪೀಸ್ ಒಂದು ಪರ್ ಬ್ಯಾಗು, ನೂರ ಇಪ್ಪತ್ತು ರೂಪಾಯಿ ತಗೊಂಡು.
ಒಂದು ಚೀಲ ನೂರ ಇಪ್ಪತ್ತು ರೂಪಾಯಿ. ಸುಮಾರು ಎಷ್ಟು ಕೆ ಜಿ ಬರುತ್ತೆ ಮೇಡಮ್ ಇದು?
ಅದು ಒಂದು ಬ್ಯಾಗ್ ಅಂದ್ರೆ ಮೂವತ್ತು ಕೆ ಜಿ ಬಂದ್ಬಿಡುತ್ತೆ.
ಮೂವತ್ತು ಕೆ ಜಿ ಬರುತ್ತೆ ಮೇಡಮ್.
ಹಾ ಓಕೆ.
ಓಕೆ.